ನಮಸ್ಕಾರ ಎಲ್ರಿಗೂ. ಈಗ ನಾನು ಕನಕಪುರ ರಸ್ತೆಯಲ್ಲಿ ನಿಂತ್ಕೊಂಡಿದ್ದೀನಿ. ಇಲ್ಲಿಂದ ಇದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಕಾಣಿಸ್ತಿದೆ ನೋಡಿ. ಸ್ವಲ್ಪ ಮುಂದೆ ಹೋದರೆ ರೈಟ್ ಸೈಡಲ್ಲಿ ನೈಸ್ ರೋಡಿಗೆ ನಾವು ಜಾಯಿನ್ ಆಗಬಹುದು. ಇಲ್ಲಿ ಬನ್ನಿ, ಈ ರಸ್ತೆ ನೋಡಿ, ಇಲ್ಲಿ ನೋಡಿ, ತೋರಿಸಿ, ಇಲ್ಲೆಲ್ಲ ತೋರಿಸಿ. ಇದು ಎರಡೂ ಸೈಡು, ಈ ಸೈಡು ಆ ಸೈಡು ಹೀಗೆ ಇದೆ. ಸುಮಾರು ಒಂದು 2 ಕಿಲೋಮೀಟರ್ ಉದ್ದದವರೆಗೂ ಹೀಗೆ ಇದೆ. ನಾನು ನಮ್ಮ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೋತೀನಿ, ದಯವಿಟ್ಟು ಈ ರಸ್ತೆ ಅತ್ತ ಗಮನ ಹರಿಸಿ ಆದಷ್ಟು ಬೇಗ ಡಾಂಬರೀಕರಣ ಮಾಡಿ. ಧನ್ಯವಾದಗಳು.